ಇರುಮುಡಿಯ ಹೊತ್ತು ನಡೆಕಟ್ಟಿ ಮರುವೂರಿನತ್ತ, ಕಳೆವುದೆಲ್ಲ ಕಷ್ಟಗಳು ಅವಳ ಬಳಿಗೆ ಸೇರುತ್ತ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ. ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು amma ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ 1, 2023 ಶುಕ್ರವಾರದಿಂದ ಜನವರಿ 24, 2024 ಬುಧವಾರದವರೆಗೆ. ಜನವರಿ 25 ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
ತವರು ಮರುವತ್ತೂರು.
OmSakthi.
ಮರದ ನೆರಳಿನಲ್ಲಿ ನೀನು ಬಾಳುತ್ತಿದ್ದರೂ ಆ ನೆರಳಿಗೆ ಶಕ್ತಿಯನ್ನು ಕೊಡುವುದು ನಾನೇ.
OmSakthi.
ವಿವರಣೆ: ಸೃಷ್ಟಿಯ ಪ್ರತಿಯೊಂದು ಅಂಶವೂ ಸಹ ಮೂಲ ಪರಮಶಕ್ತಿಯಾದ ತಾಯಿ ಆದಿಪರಾಶಕ್ತಿಯಿಂದಲೇ ರೂಪಿಸಿ ನಿದರ್ಶಿಸಲಾಗುತ್ತಿದೆ. ಪ್ರತಿಯೊಂದು ವಿಷಯಕ್ಕೂ ಸಹ ಕಾರ್ಯ ಕಾರಣ ಜೊತೆಗಿದ್ದು ಮುಂದೆ ಸಾಗುತ್ತದೆ. ಆದಿಪರಾಶಕ್ತಿಯ ನಿದರ್ಶಿತ ಮಾರ್ಗ ಎನ್ನುವುದರಿಂದ ಅದರಂತೆಯೇ ನಡೆಯುವುದೇ ಆ ಕಾರ್ಯಕ್ಕೆ ಶಕ್ತಿಯನ್ನು, ಬಲವನ್ನು ನೀಡುತ್ತದೆ. ಪ್ರಕೃತಿಯು ಸಹ ದೇವರ ಸೃಷ್ಟಿಯಾಗಿರುತ್ತದೆ. ಅಮ್ಮನವರು ಪ್ರಕೃತಿಯೇ ದೇವರು ಎಂದು ಸಹ ಉಲ್ಲೇಖಿಸಿದ್ದಾರೆ. ಪ್ರಕೃತಿ ಎನ್ನುವುದು ಎಲ್ಲ ಜೀವರಾಶಿಗಳಿಗೂ ಬದುಕನ್ನು ಕಟ್ಟಿಕೊಳ್ಳಲು ಸಹಕರಿಸುವ ರೀತಿಯಲ್ಲಿ ನಡೆದುಕೊಳ್ಳುತ್ತದೆ. ಅದರ ಹಾಗೆಯೇ ಮರದ ನೆರಳನ್ನು ಸಹ ನಾವು ಪರಿಗಣಿಸಬಹುದು. ಈ ಮರದ ನೆರಳು ಸಹ ಆ ದೇವರ ಸೃಷ್ಟಿಯೇ ಎಂದು ನೋಡುವ ಜಾಗದಲ್ಲೆಲ್ಲ ನೆನೆಯುವಂತಹ ಮನುಜನನ್ನು ಆಧ್ಯಾತ್ಮಿಕದಲ್ಲಿ ಏಳಿಗೆಯನ್ನು ಹೊಂದುತ್ತಾನೆ. OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.